Taiwan ಒಂದು ಪುಟ್ಟ ದೇಶವಾದರೂ ಮುಂದುವರೆದ ದೇಶ. ಇಲ್ಲಿ ನಿಮಗೆ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಅಂತ ಮೆಟ್ರೋ ಇದೆ, ನಾರ್ಮಲ್ ಟ್ರೈನ್ ಇದೆ, ಹೈ ಸ್ಪೀಡ್ ಟ್ರೈನ್ ಇದೆ, ಟ್ಯಾಕ್ಸಿ ಇದೆ ಹಾಗೂ ಸೈಕಲ್ ಸಹ ಇದೆ. ನಿಮ್ಗೆ ಯಾವ ಅನುಕೂಲ ಇದೆಯೋ ಅದನ್ನು ಬಳಸ್ಕೋಬೋದು. ಇವತ್ತು ನಾನು ನಿಮಗೆ Taiwan ನಲ್ಲಿ ತಂತ್ರಜ್ಞಾನ ಬಳಸ್ಕೊಂಡು ಬಸ್ಸನ್ನು ಹೇಗೆ ನಿಯಂತ್ರಿಸ್ತಾರೆ ಹಾಗೂ ಪ್ರಯಾಣಿಕರಿಗೆ ಹೇಗೆ ಅನುಕೂಲ ಮಾಡಿಕೊಡ್ತಾರೆ ಅಂತ ನಿಮ್ಗೆ ತೋರಿಸ್ತೀನಿ. QR code ಅನ್ನೋದು ಒಂದು ಅದ್ಭುತವಾದ ತಂತ್ರಜ್ಞಾನ. ಅದನ್ನು ಹೇಗೆ ಬಳಸ್ಕೋಬೋದು, ಹೇಗೆ ಬಳಸ್ಕೊತಾ ಇದ್ದಾರೆ ಅನ್ನೋದಕ್ಕೆ ಒಂದು ಒಳ್ಳೆಯ ನಿದರ್ಶನ Taiwan ನಲ್ಲಿರೋ ಬಸ್ ಸ್ಟಾಪ್. ನೀವು ಯಾವುದೇ ಒಂದು ಬಸ್ ಸ್ಟಾಪ್ಗೆ ಹೋದಾಗ ಆ ಬಸ್ ಸ್ಟಾಪ್ನಲ್ಲಿ ಒಂದು QR code ಇರುತ್ತೆ. ಆ QR code scan ಮಾಡಿದಾಗ ನಿಮಗೆ ಅಲ್ಲಿಂದ ಹೊರಡುವಂಥ ಎಲ್ಲ ಬಸ್ಸು ಅದರ ಸಂಖ್ಯೆ ಎಷ್ಟೊತ್ತಿಗೆ ಅಲ್ಲಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನಿಮಗೆ ಕಾಯಬೇಕಾದ ಅವಶ್ಯಕತೆ ಇಲ್ಲ. ಅಲ್ಲಿ ಬೋರ್ಡ್ಗಳು ಸಹ ಇರುತ್ತೆ. ಜೊತೆಗೆ ಈ ಒಂದು ಸ್ಮಾರ್ಟ್ಫೋನಲ್ಲಿ QR code scan ಮಾಡಿ ಕೂಡ ನಾವು ತಿಳ್ಕೊಬೋದು ಎಷ್ಟೊತ್ತಿಗೆ ಬರುತ್ತೆ ಹಾಗೂ ಎಲ್ಲೆಲ್ಲಿ ಹೋಗ್ತಾ ಇದೆ ಅಂತ. It's well connected ಹಾಗೂ ಸಾರ್ವಜನಿಕರಿಗೆ ತುಂಬ ಉಪಯೋಗವಾಗುತ್ತೆ ಇದು. ಸ್ನೇಹಿತರೆ, ಈ ಥರ ಹಲವಾರು ವಿಷಯಗಳನ್ನ ನಾನು ನಿಮ್ಮ ಬಳಿ ತರ್ತೀನಿ. ನೋಡ್ತಾ ಇರಿ ಈ ವಿಡಿಯೋಗಳನ್ನ ಹಾಗೂ ದಯವಿಟ್ಟು ಈ ಚಾನೆಲ್ನ Subscribe ಮಾಡಿ.